ಹರೇ ಶ್ರೀನಿವಾಸ. ನಾನು ನಿಮ್ಮ Ahalya Kulkarni. ರಾಮನ ಪ್ರತಿಷ್ಠಾಪನೆ ಅಯೋಧ್ಯೆಯಲ್ಲಿ ಆಗಿ ಒಂದು ವರ್ಷದ ಸಮಯ ಆಯಿತು. ಈ ವಾರ್ಷಿಕ ವರ್ಧಂತಿಯ ಶುಭಕಾಮನೆ ಎಲ್ಲರಿಗೂ. ಈ ರಾಮನಾಮ ದಿವ್ಯನಾಮದ ನಾಮಸ್ಮರಣೆ. ದಿವ್ಯನಾಮ ಅಂದರೆ ಈ ದಿನ ವಾಲ್ಮೀಕಿ ರಾಮಾಯಣ ಅಂತ ಜಗತ್ಪ್ರಸಿದ್ಧಿಯಾದ ಈ ಗ್ರಂಥ ಏನೂ ಅರಿಯದಂಥ ವಾಲ್ಮೀಕಿ ಮಹರ್ಷಿಗಳು ರಾಮನಾಮದ ಅರ್ಥ ಕೂಡ, ರಾಮ ಅಂದರೆ ಭಗವಂತ ಅನ್ನೋ ಜ್ಞಾನ ಕೂಡ ಅವರಿಗಿರಲಿಲ್ಲ. ಮರ ಮರ ಅಂತ ರಾಮನಾಮ ಸ್ಮರಣೆಯಿಂದ ಈ ಗ್ರಂಥ ಬರೆಯುವ ಜ್ಞಾನವಂತರಾದರು. ಅಂಥ ದಿವ್ಯನಾಮ ರಾಮನಾಮದ ನಾಮಸ್ಮರಣೆ. ಗುರುಭ್ಯೋ ನಮಃ. ಗುರು ರಾಘವೇಂದ್ರಾಯ ನಮಃ. ಶ್ರೀರಾಮನ ಪ್ರತಿಷ್ಠಾಪನೆಯ ಮಹೋತ್ಸವವನ್ನು ಗುಲ್ಬರ್ಗಾ ರಾಮದೂತ ಹನುಮಾನ್ ಮಂದಿರದಲ್ಲಿ ರಾಮದೂತ ಹನುಮಾನ್ ಭಜನಾ ಮಂಡಳಿಯಿಂದ ಆಚರಿಸಲಾದ ದೀಪೋತ್ಸವದ ಕಾರ್ಯಕ್ರಮವನ್ನು ಸವಿಯುತ್ತಾ ರಾಮನಾಮ ಸ್ಮರಣೆಯನ್ನು ಮಾಡೋಣ. ಇದೇ ರಾಮನಾಮ ಪರಮನಾಮ ನಾಮ ಪರಮಾತ್ಮ ಧ್ಯಾನ ಶ್ರೀರಾಮ ರಾಮ ಪರಮಾತ್ಮ ಧ್ಯಾನ ಈ ನಾಮ ರಾಮ ಪರಮಾತ್ಮ ಧ್ಯಾನ ಶ್ರೀರಾಮ. ಶಿಲೆಯ ಒಟ್ಟಿ ವನಿತೆಯ ಗೈದ ಶಿವಧನುವ ಮುರಿದ ರಾಮ. ಶಿಲೆಯ ಮೆಟ್ಟಿ ವನಿತೆಯ ಗೈದ ಶಿವಧನುವ ಮುರಿದ ರಾಮ. ಶಕ್ತಿಶಾಲಿ ರಾವಣನನ್ನು ಸಂಹರಿಸಿ ಮೆರೆದ ರಾಮ. ಹರಿಯು ಹರನು ಅಂದೇ ಎಂದು ಸಾರಿ ಸಾರಿ ಹೇಳಿದ ರಾಮ. ಶಕ್ತಿಶಾಲಿ ರಾವಣನನ್ನು ಸಂಹರಿಸಿ ಮೆರೆದ ರಾಮ. ಹರಿಯು ಹರನು ಒಂದೇ ಎಂದು ಸಾರಿ ಸಾರಿ ಹೇಳಿದ ರಾಮ.
ಜನುಮ ಜನುಮದ ಮರಣ ಒಂದೇ ಎಂದು ಸಾರಿ ಸಾರಿ ಹೇಳಿದ ರಾಮ. ಜನುಮ ಜನುಮ ಒಂದೇ ಎಂದು ಸಾರಿ ಸಾರಿ ಹೇಳಿದ ರಾಮ. ಇದೇ ರಾಮನಾಮ, ಇದೇ ರಾಮನಾಮ, ಪರಮನಾಮ ನಾಮ, ಪರಮಾತ್ಮ ಧ್ಯಾನ ಈ ನಾಮ. ನಾಮ ರಾಮ, ಪರಮಾತ್ಮ ಧ್ಯಾನ ಈ ನಾಮ. ಚಂದ್ರಕಾಂತಿ ಮೆಟ್ಟಿ ರಾಮ, ಚಂದ್ರಕಾಂತಿ ಮೆಟ್ಟಿದ ರಾಮ, ಜಾಂಬವಂತನ ಜನಿಸಿದ ರಾಮ. ಚಂದ್ರಕಾಂತಿ ಮೆಟ್ಟಿದ ರಾಮ, ಜಾಂಬವಂತನ ಜಪಿಸಿದ ರಾಮ, ಸುಗ್ರೀವ ಸಾರಿದ ರಾಮ, ತಾಯಿ ಶಬರಿ ಹರಸಿದ ರಾಮ, ಹರಿಯೂ ಹರನೂ ಒಂದೇ ಎಂದು ಸಾರಿ ಸಾರಿ ಹೇಳಿದ ರಾಮ. ಹರಿಯೂ ಹರನೂ ಒಂದೇ ಎಂದು ಸಾರಿ ಸಾರಿ ಹೇಳಿದ ರಾಮ. ಜನುಮ ಮರಣ ಒಂದೇ ಎಂದು ಸಾರಿ ಸಾರಿ ಹೇಳಿದ ರಾಮ. ಜನುಮ ಮರಣ ಒಂದೇ ಎಂದು ಸಾರಿ ಸಾರಿ ಹೇಳಿದ ರಾಮ. ಇದೇ ನಾಮ ನಾಮ, ಇದೇ ರಾಮನಾಮ, ಈ ದಿವ್ಯ ನಾಮ, ಇದೇ ರಾಮನಾಮ, ಪರಮನಾಮ ನಾಮ, ಪರಮಾತ್ಮ ಧ್ಯಾನ ಶ್ರೀರಾಮ. ರಾಮ ಪರಮಾತ್ಮ ಧ್ಯಾನ ಶ್ರೀರಾಮ. ರಾಮ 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 ಪರಮಾತ್ಮ ಧ್ಯಾನ ಶ್ರೀರಾಮ. ಪರಮಾತ್ಮ ಧ್ಯಾನ ಶ್ರೀರಾಮ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಎಲ್ಲರಿಗೂ ರಾಮ ಪ್ರತಿಷ್ಠಾಪನೆಯ ವರ್ಧಂತಿಯ ಶುಭಕಾಮನೆಗಳು. ನಮಸ್ಕಾರ.